ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಇದು ಸುಜುಕಿ ಏಟ್ ಹಂಡ್ರೆಡ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಟೂ ತೌಸಂಡ್ ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದ್ರಣ?
ಅದು ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದ?
ಎಲ್ಲಿಗೆ ರನ್ನಿಂಗ್ ಸರ್ ಅದು.
ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಅದು ಅರವತ್ತೊಂಬತ್ತು ಸಾವಿರ ಓಡಿದೆ ಸರ್ ಅದು.
ಟೈರ್ ಕಂಡೀಷನ್ ಅಣ್ಣ?
ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದಾವ?
ಹೌದು ಸರ್.
ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿ?
ಹದಿನೆಂಟು.
ಹದಿನೆಂಟು ಕೊಡ್ತಾ ಇದೆಯಾ?
ಹ್ಞೂ.
ಪ್ಯೂರ್ ಪೆಟ್ರೋಲ್ ಅಷ್ಟೇ ಇಲ್ಲ ಗಾಡಿ ಇದು?
Pure petrol.
Petrol ಗಾಡಿ. ಈ ಎ ಸಿ ಬರ್ತದೆ, ನಾನ್ ಎ ಸಿನ ಇದು ಗಾಡಿ?
ಎ ಸಿ ಸರ್ ಅದು.
ಎ ಸಿ ಬರ್ತದೆ.
ಹಾಂ.
ಸೀಟ್ ಕವರ್ ನೀಟಾಗೈತೆ ಒಳಗಡೆ?
ಹೌದು ಸರ್, ಕ್ಲಿಯರ್ ಇದೆ.
ಇದು ಫೀಚರ್ಸ್ ಏನು ಬರಲ್ಲ ಗಾಡಿದು?
ಇಲ್ಲ ಸರ್, ಅಂಥದ್ದೇನು ಫೀಚರ್ಸ್ ಇಲ್ಲ ಅದು.
ಸಿಸ್ಟಮ್ ಏನಿಲ್ಲ?
ಸಿಸ್ಟಮ್ ಇದೆ ಸರ್, ಮಾಮೂಲಿ ಸಿಸ್ಟಮ್ ಇದೆ.
ಮಾಮೂಲಿ ಐತೆ. ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ ಗಾಡಿ?
ಅಂದರೆ ಸಣ್ಣ ಸಣ್ಣ ಪುಟ್ಟ ಇದೆ ಸರ್ ಓಲ್ಡೆಲ್ಲ.
ಹ್ಞೂ, ಸಣ್ಣ ಪುಟ್ಟ ಐತೆ.
ಹ್ಞೂ.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ಚಿಕ್ಕಮಗಳೂರು ಸರ್ ಇದು.
ಚಿಕ್ಕಮಗಳೂರು.
ಹ್ಞೂ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಇದು ಎಪ್ಪತ್ತು ಸಾವಿರ ಹೇಳ್ತೀನಿ ಸರ್ ಇದು.
ಎಪ್ಪತ್ತು ಸಾವಿರ ಹೇಳ್ತಿದ್ದಾರೆ.
ಹಾಂ.
ಒಂದು ಫೈನಲ್ ಎಷ್ಟಿಗೆ ಆಗುತ್ತೆ ಇದು ಗಾಡಿ?
ಸಿಕ್ಸ್ಟಿ ತೌಸಂಡ್ ಬಂದರೆ ಬಿಡ್ತೀನಿ ಸರ್, ಅದ್ರ ಕೆಳಗಡೆ ಬಂದರೆ ಇಲ್ಲ.
ಹ್ಞೂ, ಒಂದು ಅರವತ್ತು ಸಾವಿರ ಫೈನಲ್ ಆಗುತ್ತೆ.
ಅರವತ್ತು ಸಾವಿರ ರೂಪಾಯಿ ಫೈನಲ್.
ಎರಡು ಸಾವಿರದ ಎಷ್ಟು ಮಾಡ ಎರಡು ಸಾವಿರ ಮಾಡಲು?
ಎರಡು ಸಾವಿರ ಮಾಡಲು.
ಐದು ಓನರ್ ಆಗಿದ್ದಾರೆ.
ಹೌದು, ಲೋ ಬಡ್ಜೆಟ್ ವೆಹಿಕಲ್ ಯಾರಾದರೂ ಮಾಡ್ಕೊಬೋದು ಸರ್ ಆರಾಮಾಗಿ, ಯಾಕಂದರೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್.
ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಎಫ್ ಸಿ ರನ್ನಿಂಗ್ ಐತೆ. ಒಂದು ಅರವತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀರಾ?
ಅರವತ್ತು ಸಾವಿರ ಫೈನಲ್ ಮಾಡ್ಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಅರವತ್ತು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Okay.